ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಸ್ತ್ರೀ ಪುರುಷರ ಸಮಾಗಮ ಕಾಲದಲ್ಲಿ ಅಧಿಕ ಸುಖವು ಯಾರಿಗೆ, ಹೆಂಗಸಿಗೆ ಅಥವಾ ಗಂಡಸಿಗೆ ಎಂಬ ವಿಷಯದಲ್ಲಿ ಭಂಗಾಸ್ಪನನೆಂಬ ರಾಜನ ಉಪಾಖ್ಯಾನವು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮಾಚಾರ್ಯರನ್ನು ಕುರಿತು ಕೇಳುತ್ತಾನೆ, ಪಿತಾಮಹ, ಸ್ತ್ರೀ ಪುರುಷರ ಸಂಗಮ ಕಾಲದಲ್ಲಿ ಸ್ಪರ್ಶ ಸುಖವು ಯಾರಿಗೆ ಅಧಿಕ ಎಂಬ ವಿಷಯದಲ್ಲಿ ನನಗೆ ಸಂದೇಹವಿದೆ, ಅದನ್ನು ಪರಿಹರಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು ಈ ವಿಷಯದಲ್ಲಿಯೂ ಪುರಾತನವಾದ ಇತಿಹಾಸವನ್ನು ಉದಾಹರಿಸುವರು. ಭಂಗಾಸ್ವನನೆಂಬ ರಾಜನಿಗೆ ಇಂದ್ರನೊಡನೆ ವೈರವುಂಟಾದ ಕಥೆಯು ಇದಕ್ಕೆ ಸಂಬಂಧಪಡುವುದು. ಅದನ್ನು ಹೇಳುವೆನು ಕೇಳು. ಪೂರ್ವದಲ್ಲಿ ಭಂಗಾಸ್ವನನೆಂಬ ರಾಜನೊಬ್ಬನಿದ್ದನು. ಅವನು ಬಹಳ ಧಾರ್ಮಿಕನಾಗಿ ರಾಜರ್ಷಿ ಎನಿಸಿದ್ದನು. ಅವನಿಗೆ ಸಂತಾನವಿಲ್ಲದೆ ಹೋಗಲು ಪುತ್ರಾರ್ಥವಾಗಿ ಒಂದು ಇಷ್ಟಿಯನ್ನು, ಅಂದರೆ ಹೋಮವನ್ನು, ಯಾಗವನ್ನು ಆರಂಭಿಸಿದನು. ಆ ಇಷ್ಟಿಯು ಅಗ್ನಿದೇವನಿಗೆ ಪ್ರೀತಿಕರವಾದುದು, ಇಂದ್ರನಿಗೆ ಅಪ್ರಿಯವಾದುದು. ಏಕೆಂದರೆ ಆ ಇಷ್ಟಿಯಲ್ಲಿ ಇಂದ್ರನಿಗೆ ಪ್ರಾಧಾನ್ಯವಿಲ್ಲ. ಪುತ್ರಾರ್ಥವಾಗಿ ಮಾಡತಕ್ಕ ಯಜ್ಞಗಳಲ್ಲಿ ಅದೊಂದು ವಿಧಿ. ಈ ಯಜ್ಞವು ನಡೆಯುವುದನ್ನು ತಿಳಿದು ಇಂದ್ರನು ಆ ರಾಜರ್ಷಿಯ ಯಜ್ಞಕ್ಕೆ ವಿಘ್ನವನ್ನು ಉಂಟು ಮಾಡಬೇಕೆಂದು ನಿಶ್ಚಯಿಸಿದನು. ಇದಕ್ಕಾಗಿ ಮಹಾತ್ಮನಾದ ಆ ರಾಜನಲ್ಲಿ ಛಿದ್ರವನ್ನೇ ಹುಡುಕುತ್ತಿದ್ದನು. ಹೀಗಿರುವಾಗ ಒಮ್ಮೆ ಆ ರಾಜನು ಬೇಟೆಗಾಗಿ ಹೊರಟನು. ಆಗ ಇಂದ್ರನು ಇದೇ ತನಗೆ ತಕ್ಕ ಸಮಯವೆಂದು ತಿಳಿದು ಅವನಿಗೆ ಒಂದು ತರದ ಬುದ್ಧಿಮೋಹವನ್ನು ಉಂಟು ಮಾಡಿದನು. ಒಂದೇ ಕುದುರೆಯೊಡನೆ ತಿರುಗುತ್ತಿದ್ದ ಆ ರಾಜನು ಇಂದ್ರನಿಂದ ಬುದ್ಧಿಭ್ರಮೆ ಹಿಡಿದವನಾಗಿ ಅಲ್ಲಲ್ಲಿ ಸುತ್ತಿ ಕೊನೆಗೆ ಹಸಿವು ಬಾಯಾರಿಕೆಗಳಿಂದ ಬಹಳವಾಗಿ ಬಳಲಿ ಹೋದನು. ನೀರಿಗಾಗಿ ಇಲ್ಲಿಂದಲ್ಲಿಗೆ ಬಹಳ ಹೊತ್ತು ಕುದುರೆಯನ್ನು ಓಡಾಡಿಸಿದ ಮೇಲೆ ಸ್ವಚ್ಛ ಜಲದಿಂದ ತುಂಬಿದ ಮನೋಹರವಾದ ಸರೋವರವೊಂದು ಅವನ ಕಣ್ಣಿಗೆ ಕಾಣಿಸಿತು. ಅದರಲ್ಲಿಳಿದು ಆ ರಾಜನು ಮೊದಲು ತನ್ನ ಕುದುರೆಗೆ ನೀರನ್ನು ಕುಡಿಸಿ ಸಮೀಪದಲ್ಲಿದ್ದ ಒಂದು ಮರಕ್ಕೆ ಅದನ್ನು ಕಟ್ಟಿಹಾಕಿದನು. ಆಮೇಲೆ ತಾನು ಆ ಸರೋವರದಲ್ಲಿ ಸ್ನಾನಕ್ಕಾಗಿ ಇಳಿದನು. ಅವನು ನೀರಿನಲ್ಲಿ ಮುಳುಗಿ ಮೇಲೇಳುವಷ್ಟರಲ್ಲಿ ಅವನಿಗೆ ಮೊದಲಿದ್ದ ಪುರುಷತ್ವವು ಹೋಗಿ ಹೆಣ್ಣಿನ ಆಕಾರವು ಬಂದಿತು. ತನಗೆ ಸ್ತ್ರೀರೂಪ ಉಂಟಾದುದನ್ನು ನೋಡಿಕೊಂಡು ಅವನಿಗೆ ಮಹತ್ತಾದ ಲಜ್ಜೆಯುಂಟಾಯಿತು. ಮಹತ್ತಾದ ಚಿಂತೆಗೀಡಾಗಿ ಇಂದ್ರಿಯಗಳೆಲ್ಲ ಕಲಗಿದಂತಾಯಿತು. ಆ ಚಿಂತೆಯಿಂದ ಅವನು ತನ್ನಲ್ಲಿ ತಾನು, ಅಯ್ಯೋ, ಈ ರೂಪದಿಂದ ನಾನು ಹೇಗೆ ಕುದುರೆಯನ್ನೇರಲಿ? ನಾನು ನನ್ನ ನಗರಿಗೆ ಹೇಗೆ ಹಿಂದಿರುಗಿ ಹೋಗಲಿ? ಅಗ್ನಿಪ್ರೀತ್ಯರ್ಥವಾದ ಆ ಯಾಗದ ಫಲದಿಂದ ನನಗೆ ಈಗಲೇ 100 ಮಂದಿ ಪುತ್ರರು ಜನಿಸುವರು. ಮಹಾಬಲಾಢ್ಯರೆನಿಸಿದ ಆ ಮಕ್ಕಳ ಮುಂದೆ ನಾನು ಈ ರೂಪದಿಂದ ಹೇಗೆ ಹೋಗಿ ನಿಲ್ಲಲಿ? ಅವರಿಗೆ ನಾನು ಏನೆಂದು ಉತ್ತರವನ್ನು ಹೇಳಲಿ? ನನ್ನ ಪತ್ನಿಯರು, ನನ್ನ ಪುರಜನರು ದೇಶದ ಜನರು, ಇವರ ಮುಂದೆ ನಾನು ಹೇಗೆ ಮುಖವನ್ನು ತೋರಿಸಲಿ? ನನ್ನ ದೇಹದಲ್ಲಿ ಕಾಣುವ ಈ ಮೃದುತ್ವವು, ಈ ಕೃಶತೆಯು, ಈ ಪರಾಧೀನತ್ವ ಬುದ್ಧಿಯು, ಈ ನಗೆ, ಈ ವೈಯಾರಗಳು, ಈ ದೇಹಲಾವಣ್ಯ, ಸ್ತ್ರೀಯರ ನಡತೆಯಲ್ಲಿಯೇ ಆಸೆ, ಇವೆಲ್ಲ ನನ್ನಲ್ಲಿ ಕಾಣುತ್ತಿವೆ. ಇವೆಲ್ಲವೂ ಸ್ತ್ರೀಯರ ಸ್ವಭಾವ ಗುಣಗಳು. ಅಂಗಸಾಧನೆ, ದೇಹಕಾಠಿಣ್ಯ, ವೀರ್ಯೋತ್ಸಾಹಗಳು ಇವು ಪುರುಷರಲ್ಲಿರುವ ಸ್ವಾಭಾವಿಕ ಗುಣಗಳು. ಅಯ್ಯೋ, ಆ ಪುರುಷ ಸ್ವಭಾವವೆಲ್ಲವೂ ಹೋಗಿ ಈಗ ನನಗೆ ಹೆಂಗಸರ ಸ್ವಭಾವವೇ ಉಂಟಾಗಿದೆಯಲ್ಲ. ಇದು ನನಗೆ ಯಾರಿಂದ ಏರ್ಪಟ್ಟಿತೋ ತಿಳಿಯದು. ನಾನು ಹೆಣ್ಣಾಗಿ ಹೇಗೆ ಕುದುರೆಯನ್ನೇರಿ ಕುಳ್ಳಿರಲಿ ಎಂದು ಚಿಂತಾಕುಲನಾಗಿ ಕೊನೆಗೆ ಬೇರೆ ದಾರಿ ತೋರದೆ ಆ ಸ್ತ್ರೀ ರೂಪದಿಂದಲೇ ಕುದುರೆಯನ್ನೇರಿ ಬಹಳ ಸಂಕಟದಿಂದ ಊರಿಗೆ ಹಿಂದಿರುಗಿ ಬಂದನು. ಮನೆಗೆ ಬಂದ ರಾಜನ ರೂಪ ಪರಾವರ್ತನವನ್ನು ಕಂಡು ಹೆಂಡಿರು, ಮಕ್ಕಳು, ಪರಿಜನರು, ಪುರಜನರು, ರಾಷ್ಟ್ರಜನರು ಎಲ್ಲರೂ ಗುಂಪಾಗಿ ಬಂದು ಆಶ್ಚರ್ಯದಿಂದ ಇದೇನಿದು, ಇದೇನಿದು ಎಂದು ಪ್ರಶ್ನೆ ಮಾಡಿದರು. ಆಗ ರಾಜರ್ಷಿಯು ತಾನು ಬೇಟೆಗೆ ಹೋದುದನ್ನು, ಒಂದು ಮಹಾರಣ್ಯದಲ್ಲಿ ಪ್ರವೇಶಿಸುವುದನ್ನು, ಅಲ್ಲಿ ತನಗೆ ಬುದ್ಧಿ ಭ್ರಮೆ ಹಿಡಿದಂತೆ ಆದುದನ್ನು ಹೇಳಿ, ಎಲೈ, ಆ ಅರಣ್ಯದಲ್ಲಿ ನಾನು ನೀರಿಗಾಗಿ ತೊಳಲಾಡುತ್ತಿದ್ದಾಗ ಅತ್ಯಂತ ರಮ್ಯವಾದ ಒಂದು ಸರೋವರವನ್ನು ಕಂಡೆನು. ಅದರಲ್ಲಿ ನಾನು ಸ್ನಾನಕ್ಕಾಗಿ ಇಳಿದು ಮುಳುಗಿ ಮೇಲೆದ್ದೊಡನೆ ಹೀಗೆ ಹೆಂಗಸಾದೆನು. ಇದು ದೈವ ವ್ಯಾಪಾರವಲ್ಲದೆ ಬೇರೆಯಲ್ಲ. ನನಗಾದರೂ ಮಕ್ಕಳಲ್ಲಿಯೂ ಹೆಂಡಿರಲ್ಲಿಯೂ ಧನದಲ್ಲಿಯೂ ಇನ್ನೂ ಆಸೆ ತೀರಲಿಲ್ಲ ಎಂದನು. ಆಗ ಅವನು ಪ್ರತಿಯೊಬ್ಬರ ಕುಲಗೋತ್ರ ನಾಮಗಳನ್ನು ಹಿಡಿದು ಹೆಂಡಿರನ್ನು, ಮಕ್ಕಳನ್ನು, ತನ್ನ ಮಕ್ಕಳನ್ನು, ಹೆಂಡಿರನ್ನು, ಮಂತ್ರಿಗಳನ್ನು, ತನ್ನ ಮಕ್ಕಳನ್ನು ಕರೆದು, ಎಲೈ ಮಕ್ಕಳಿರ, ನೀವು ಯಥೇಚ್ಛವಾಗಿ ಈ ರಾಜ್ಯವನ್ನು ಅನುಭವಿಸಿರಿ, ನಾನು ಕಾಡಿಗೆ ಹೊರಟು ಹೋಗುವೆನು ಎಂದು ಹೇಳಿ ಆ 100 ಮಂದಿಗೂ ತನ್ನ ರಾಜ್ಯದಲ್ಲಿ ಅಭಿಷೇಕ ಮಾಡಿ ತಾನು ಕಾಡಿಗೆ ಹೊರಟನು. ಅಲ್ಲಿ ಒಂದಾನೊಂದು ಋಷ್ಯಾಶ್ರಮಕ್ಕೆ ಹೋಗಿ ಒಬ್ಬ ಋಷಿಯಲ್ಲಿ ಸೇರಿಕೊಂಡನು. ಆ ಆಶ್ರಮದಲ್ಲಿದ್ದಾಗ ಅವನಿಗೆ ಆ ತಾಪಸನ ಸಂಬಂಧದಿಂದ 100 ಮಕ್ಕಳು ಹುಟ್ಟಿದರು. ಆ ಸ್ತ್ರೀ ರೂಪದಲ್ಲಿದ್ದ ಆ ರಾಜನು ಆ 100 ಮಕ್ಕಳನ್ನು ತನ್ನ ರಾಜ್ಯಕ್ಕೆ ಕರೆತಂದು ಮೊದಲು ಹುಟ್ಟಿದ ಮಕ್ಕಳೊಡನೆ ನಿಲ್ಲಿಸಿ ಆ ಮೊದಲಿನ ಮಕ್ಕಳನ್ನು ಕುರಿತು, ಎಲೈ, ನೀವು ನಾನು ಗಂಡಸಾಗಿದ್ದಾಗ ಹುಟ್ಟಿದ ಮಕ್ಕಳು, ಈ 100 ಮಂದಿಯು ನನ್ನ ಸ್ತ್ರೀತ್ವದಲ್ಲಿ ಹುಟ್ಟಿದ ಮಕ್ಕಳು, ನೀವೆಲ್ಲರೂ ನನ್ನ ಮಕ್ಕಳೇ ಆದುದರಿಂದ ನೀವು 200 ಮಂದಿಯು ಸಹೋದರ ಪ್ರೇಮದಿಂದ ಒಂದಾಗಿದ್ದುಕೊಂಡು ರಾಜ್ಯವನ್ನು ಅನುಭವಿಸಿರಿ ಎಂದನು. ಅವರು ಹೀಗೆಯೇ ಅನ್ಯೋನ್ಯ ಭಾವದಿಂದ ರಾಜ್ಯವನ್ನು ಅನುಭವಿಸುತ್ತಾ ಸುಖದಿಂದಿದ್ದರು. ಅದನ್ನು ಕಂಡು ದೇವೇಂದ್ರನಿಗೆ ಅಸೂಯೆ ಹುಟ್ಟಿತು. ಆಗ ಅವನು, ಅಯ್ಯೋ, ನಾನು ಈ ರಾಜನಿಗೆ ಮಾಡಿದುದು ಅಪಕಾರವಲ್ಲ, ಉಪಕಾರವೇ ಆಯಿತಲ್ಲ. ನನಗೆ ಪ್ರಾಧಾನ್ಯವಿಲ್ಲದ ಯಾಗವನ್ನು ಮಾಡಿದ ಇವನ ಸಂತಾನವು ಇಷ್ಟು ನೆಮ್ಮದಿಯಿಂದ ಇರುವುದಲ್ಲ, ಇರಲಿ, ಇದನ್ನು ಕೆಡಿಸುವೆನು ಎಂದು ಬ್ರಾಹ್ಮಣ ವೇಷದಿಂದ ಆ ಪಟ್ಟಣಕ್ಕೆ ಬಂದು ಆ 200 ಮಂದಿ ಮಕ್ಕಳಲ್ಲಿ ಅಸಮಾಧಾನವನ್ನು ಹುಟ್ಟಿಸಿ ಅವರನ್ನು ಅಗಲಿಸುವುದಕ್ಕಾಗಿ ಭೇದೋಪಾಯವನ್ನು ಆರಂಭಿಸಿದನು. ಆಗ ಅವರನ್ನು ನೋಡಿ, ಎಲೈ ರಾಜಕುಮಾರರೇ, ಒಬ್ಬ ತಂದೆಯ ಮಕ್ಕಳಲ್ಲಿಯೇ ದಾಯಾದ ದ್ವೇಷವು ಕಾಣುವುದೇ ಹೊರತು ಅವರಲ್ಲಿ ಸಹೋದರರ ಪ್ರೇಮವೂ ಇರುವುದಿಲ್ಲ.
ಕಶ್ಯಪನಿಗೆ ದೇವತೆಗಳು ದೈತ್ಯರು ಮಕ್ಕಳಾಗಿದ್ದರು. ರಾಜ್ಯಕ್ಕಾಗಿ ಅವರಿಬ್ಬರು ಹೇಗೆ ವಿರೋಧಿಸುತ್ತಿರುವರೋ ನೋಡಿ. ನಿಮ್ಮಲ್ಲಿಯೇ ಕೆಲವರು ಭಂಗಾಸುರನೆಂಬ ರಾಜನಿಗೆ ಹುಟ್ಟಿದವರು, ಇನ್ನೂ ಕೆಲವರು ಕಾಡಿನಲ್ಲಿದ್ದ ಯಾವನೋ ಒಬ್ಬ ತಾಪಸನಿಗೆ ಹುಟ್ಟಿದ ಮಕ್ಕಳು. ಭಂಗಾಸುರನ ಮಕ್ಕಳಾದ ನೀವು ನಿಮ್ಮ ತಂದೆಯ ರಾಜ್ಯವನ್ನು ಅನುಭವಿಸುವುದು ನ್ಯಾಯವು. ಆ ರಾಜ್ಯವನ್ನು ಯಾವನೋ ತಾಪಸನ ಮಕ್ಕಳು ಅನುಭವಿಸುವುದು ಎಂದರೇನು ಎಂದರು. ಈ ಇಂದ್ರನ ದುರ್ಬೋಧನೆಯ, ಅಂದರೆ ಆ ಬ್ರಾಹ್ಮಣ ವೇಷದಲ್ಲಿದ್ದ ಇಂದ್ರನ ದುರ್ಬೋಧನೆಯ ಮೇಲೆ ಆ ಮಕ್ಕಳಲ್ಲಿದ್ದ ಐಕಮತ್ಯವು ತಪ್ಪಿ ಅಸಮಾಧಾನವು ಹುಟ್ಟಿತು. ಕೊನೆಗೆ ಅವರಲ್ಲಿ ರಾಜ್ಯಕ್ಕಾಗಿ ಯುದ್ಧವೇ ಆರಂಭವಾಯಿತು. ಒಬ್ಬರನ್ನೊಬ್ಬರು ಕೊಂದು ಕೆಡಹಿದರು. ಇದನ್ನು ಕೇಳಿ ಎರಡನೇ ಸಾರಿ ಮಕ್ಕಳನ್ನು ಹಡೆದ ತಾಪಸಿಯು ಮಹಾವ್ಯಸನದಿಂದ, ಅಂದರೆ ಆ ಭಂಗಾಸುರನೆಂಬ ರಾಜ ಯಾವ ಸ್ತ್ರೀವೇಷದಲ್ಲಿ ಇದ್ದನೋ ಅದೇ ತಾಪಸಿಯು ಮಹಾವ್ಯಸನದಿಂದ ರೋಧಿಸತೊಡಗಿದಳು. ಆಗ ಇಂದ್ರನು ತಿರುಗಿ ಬ್ರಾಹ್ಮಣ ವೇಷದಿಂದ ಅವಳಲ್ಲಿಗೆ ಬಂದು, ಅಮ್ಮ, ನೀನು ಏತಕ್ಕಾಗಿ ರೋಧಿಸುವೆ ಎಂದನು. ಆಗ ಅವಳು ಆ ಬ್ರಾಹ್ಮಣನನ್ನು ನೋಡಿ ದೈನ್ಯದಿಂದ, ಅಯ್ಯ, ನನಗೆ 200 ಮಂದಿ ಮಕ್ಕಳು ಹುಟ್ಟಿದರು. ಅಷ್ಟು ಮಂದಿಯು ದುರ್ದೈವದಿಂದ ಹೊಡೆದಾಡಿಸತ್ತರು. ನಾನು ಮೊದಲು ರಾಜನಾಗಿದ್ದೆನು. ಆಗ ಒಳ್ಳೆಯ ಶೂರರು ಸುರೂಪಿಗಳು ಆದ 100 ಮಂದಿ ಮಕ್ಕಳು ಹುಟ್ಟಿದರು. ಆಮೇಲೆ ನಾನು ಬೇಟೆಗಾಗಿ ಹೋಗಿ ಒಂದು ಕೊಳದಲ್ಲಿ ಸ್ನಾನಕ್ಕಾಗಿ ಮುಳುಗಿ ಮೇಲಿದ್ದಾಗ ಈ ಸ್ತ್ರೀರೂಪ ಉಂಟಾಯಿತು. ಆ ವ್ಯಸನದಿಂದ ನಾನು ನನ್ನ ಮಕ್ಕಳಿಗೆ ರಾಜ್ಯವನ್ನೊಪ್ಪಿಸಿ ಕಾಡಿಗೆ ಹೊರಟು ಹೋದೆನು. ಅಲ್ಲಿ ತಾಪಸಾಶ್ರಮದಲ್ಲಿದ್ದ ನನಗೆ ಆ ತಾಪಸನ ಸಂಬಂಧದಿಂದ ತಿರುಗಿ 100 ಮಂದಿ ಮಕ್ಕಳಾದರು. ಆ ಮಕ್ಕಳನ್ನು ತಂದು ನಗರಕ್ಕೆ ಸೇರಿಸಿದನು. ಆ 200 ಮಂದಿ ಮಕ್ಕಳು ಅನ್ಯೋನ್ಯ ಭಾವದಿಂದ ಇರುವಾಗ ಕಾಲಯೋಗದಿಂದ ಅವರಲ್ಲಿ ವೈರವು ಹುಟ್ಟಿ ಒಬ್ಬರಿಗೊಬ್ಬರು ಹೊಡೆದಾಡಿ ಎಲ್ಲರೂ ಸತ್ತರು. ಇದನ್ನು ಅರಿತ ನಾನು ದುಃಖಿಸುವೆನು ಎಂದನು. ಅಂದರೆ ಆ ತಾಪಸಿಯು ಹೇಳುತ್ತಾಳೆ. ಅದಕ್ಕೆ ಆ ಇಂದ್ರನು ಕೋಪದಿಂದ ನಗುತ್ತಾ, ಎಲೈ, ನೀನು ಪುರುಷನಾಗಿದ್ದಾಗ ನನ್ನನ್ನು ಕರೆಯದೆ, ಇಂದ್ರನ ಹೇಳುತ್ತಿರುವುದು, ನನ್ನನ್ನು ಕರೆಯದೆ ನನಗೆ ಅಪ್ರಿಯವಾದ ಯಾಗವನ್ನು ಮಾಡಿದೆ. ನನಗೆ ನೀನು ದುಃಖವನ್ನು ಉಂಟು ಮಾಡಿದುದರಿಂದ ನಿನಗೆ ನಾನು ವೈರವನ್ನು ತೀರಿಸಿಕೊಂಡೆನು ಎನ್ನುತ್ತಾನೆ. ಆಗ ಆ ತಾಪಸಿಯು, ಅಂದರೆ ಭಂಗಾಸುರನೆಂಬ ರಾಜ ಸ್ತ್ರೀ ರೂಪದಲ್ಲಿರುವಾಗ ಆ ತಾಪಸಿಯು ಇಂದ್ರನ ಪಾದಗಳನ್ನು ಹಿಡಿದು ನಮಸ್ಕರಿಸಿ, ಓ ದೇವರಾಜ, ನಾನು ಪುತ್ರಾಪೇಕ್ಷೆಯಿಂದ ಆ ಯಾಗವನ್ನು ನಡೆಸಿದನೇ ಹೊರತು ನಿನ್ನಲ್ಲಿ ವೈರದಿಂದಲ್ಲ, ನನ್ನ ಅಪರಾಧವನ್ನು ಮನ್ನಿಸು ಎಂದು ಬಾರಿ ಬಾರಿಗೂ ಕಾಲಿಗೆ ಬಿದ್ದು ಬೇಡಿಕೊಂಡಳು. ಆಗ ಇಂದ್ರನು ಪ್ರಸನ್ನನಾಗಿ ಅವಳಿಗೆ ವರವನ್ನು ಕೊಡುವುದಾಗಿ ಅಭಯವನ್ನು ಕೊಟ್ಟು, ಎಲೆ ತಾಪಸಿ, ನಿನ್ನ ಮಕ್ಕಳಲ್ಲಿ ಯಾರನ್ನು ಬದುಕಿಸಲಿ ಹೇಳು? ನಿನಗೆ ಪುರುಷತ್ವದಲ್ಲಿ ಹುಟ್ಟಿದ ಮಕ್ಕಳನ್ನು ಬದುಕಿಸಲೇ? ನೀನು ಹೆಂಗಸಾದ ಮೇಲೆ ಹುಟ್ಟಿದ ಮಕ್ಕಳನ್ನು ಬದುಕಿಸಲೇ? ನಿನಗೆ ಯಾರು ಬೇಕು ಹೇಳು ಎನ್ನುತ್ತಾನೆ. ಅದಕ್ಕೆ ಆ ತಾಪಸಿಯು, ಮಹೇಂದ್ರ, ನನಗೆ ಸ್ತ್ರೀತ್ವದಲ್ಲಿ ಹುಟ್ಟಿದ ಮಕ್ಕಳೇ ಬೇಕು. ಅಂದರೆ ಯಾವ ತಾಪಸನ ಸಂಬಂಧದಲ್ಲಿ ಭಂಗಾಸುರನೆಂಬ ರಾಜನು ಸ್ತ್ರೀ ರೂಪದಲ್ಲಿ ಮಕ್ಕಳನ್ನು ಪಡೆದಿದ್ದನು ಅವರೇ ಬದುಕಿಕೊಳ್ಳಲಿ ಎನ್ನುತ್ತಾನೆ.
ಆಗ ಇಂದ್ರನು ಅವಳ ಮಾತಿಗೆ ಆಶ್ಚರ್ಯಗೊಂಡು, ಎಲೈ, ನಿನಗೆ ಪುರುಷತ್ವದಲ್ಲಿ ಹುಟ್ಟಿದ ಮಕ್ಕಳಲ್ಲಿ ಈ ಬೇಸರವು, ಸ್ತ್ರೀತ್ವದಲ್ಲಿ ಹುಟ್ಟಿದ ಮಕ್ಕಳಲ್ಲಿ ಅಧಿಕ ಸ್ನೇಹವು ಉಂಟಾಗಲು ಕಾರಣವೇನು? ಈ ಕಾರಣವನ್ನು ನಾನು ತಿಳಿಯಬೇಕು ಎನ್ನುತ್ತಾನೆ. ಆಗ ಆ ತಾಪಸಿಯು, ಮಹೇಂದ್ರ, ಮಕ್ಕಳ ವಿಷಯದಲ್ಲಿ ಹಡೆದ ಹೆಂಗಸಿಗೆ ಇರುವಷ್ಟು ಪ್ರೀತಿಯು ಪುರುಷನಿಗೆ ಇರುವುದಿಲ್ಲ. ಆದುದರಿಂದ ನನಗೆ ಸ್ತ್ರೀತ್ವದಲ್ಲಿ ಹುಟ್ಟಿದ ಮಕ್ಕಳೇ ಅಧಿಕ ಪ್ರೇಮ ಪಾತ್ರರು, ಅವರೇ ಬದುಕಲಿ ಎನ್ನುತ್ತಾನೆ. ಆಗ ಇಂದ್ರನು ಅವಳ ಮಾತಿಗೆ ಸಂತೋಷಪಟ್ಟು, ಎಲೈ ಸತ್ಯವಾದಿನಿ, ನಿನ್ನ ಎಲ್ಲಾ ಮಕ್ಕಳು ಬದುಕಲಿ, ಅಲ್ಲದೆ ನಿನಗೆ ಇನ್ನೂ ಒಂದು ವರವನ್ನು ಕೊಡುವೆನು. ನಿನಗೆ ಇನ್ನು ಮುಂದೆ ಈ ಸ್ತ್ರೀತ್ವವೇ ಇರಲೇ ಅಥವಾ ಪುರುಷತ್ವವನ್ನು ಬಯಸುವೆಯಾ? ನಿನ್ನ ಇಷ್ಟವೇನು ಹೇಳು ಎನ್ನುತ್ತಾನೆ. ಅದಕ್ಕೆ ಆ ತಾಪಸಿಯು, ನನಗೆ ಈ ಸ್ತ್ರೀತ್ವವೇ ಇರಲಿ, ಪುರುಷತ್ವವು ಬೇಕಾದುದಿಲ್ಲ ಎನ್ನುತ್ತಾನೆ. ಅದಕ್ಕೆ ಆ ದೇವೇಂದ್ರನು, ಎಲೈ, ನೀನೇಕೆ ಪುರುಷತ್ವವನ್ನು ಬಿಟ್ಟು ಸ್ತ್ರೀತ್ವವನ್ನು ಬಯಸುವೆ ಎನ್ನಲು ಅವಳು, ಮಹೇಂದ್ರ, ಪುರುಷರೊಡನೆ ಸಂಯೋಗ ಕಾಲದಲ್ಲಿ ಸ್ತ್ರೀಯರಿಗೆ ಅಧಿಕ ಸುಖವು. ಈ ಎರಡರ ಅನುಭವವನ್ನು, ಅಂದರೆ ಹಿಂದೆ ಪುರುಷನಾಗಿದ್ದು ಭಂಗಾಸುರನೆಂಬ ರಾಜನಾಗಿದ್ದು ಹಲವು ಪತ್ನಿಯರಿಂದ ಪಡೆದ ಸುಖಕ್ಕೂ ಈಗ ಸ್ತ್ರೀತ್ವವನ್ನು ಪಡೆದು ಸ್ತ್ರೀ ದೇಹದಿಂದ ತಾಪಸನೊಡನೆ ಪಡೆದ ಸುಖಕ್ಕೂ ಹೋಲಿಸಿದರೆ ಸಂಯೋಗ ಸಮಾಗಮ ಕಾಲದಲ್ಲಿ ಸ್ತ್ರೀಯರಿಗೆ ಅಧಿಕ ಸುಖವು. ಈ ಎರಡರ ಅನುಭವವನ್ನು ನಾನು ತಿಳಿದುದರಿಂದ ನಾನು ಸ್ತ್ರೀತ್ವವನ್ನೇ ಬಯಸುವೆನು. ಓ ದೇವರಾಜ, ನಾನು ಸತ್ಯವನ್ನು ಹೇಳಿದೆನು, ಇನ್ನು ನೀನು ಹೋಗಬಹುದು ಎಂದಳು. ಇಂದ್ರನು ಅವಳಿಗೆ ಹಾಗೆಯೇ ಆಗಲೆಂದು ಹೇಳಿ ತನ್ನ ಸ್ಥಾನಕ್ಕೆ ಹೊರಟು ಹೋದನು. ಓ ಯುಧಿಷ್ಠಿರ, ಹೀಗೆ ಸ್ತ್ರೀ ಪುರುಷರ ಸಮಾಗಮ ಕಾಲದಲ್ಲಿ ಸ್ತ್ರೀಯರಿಗೆ ಅಧಿಕ ಸುಖ ಎಂಬುದನ್ನು ಈ ನಿದರ್ಶನದಿಂದ ತಿಳಿಯಬಹುದು. ಇದು ಮಹಾಭಾರತದ ಅನುಶಾಸನಿಕ ಪರ್ವದ 34ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.